ಬಂದಂಥ ಎಲ್ಲರೂ ಕೂಡ ಶ್ರವಣ ಮಾಡಿ. ಯಾಕೆ ಅಂತ ಕೇಳಿದರೆ ನಾವು ತಿಳ್ಕೊಳ್ಳುವಂಥದ್ದು ತುಂಬ ಉಂಟು. ನಾವು ಲೌಕಿಕ ವಿಷಯಗಳನ್ನೆಲ್ಲ ಬೇಕಾದಷ್ಟು ತಿಳ್ಕೊಳ್ತೇವೆ, ಗೊತ್ತಾಯ್ತಾ? ಆದರೆ ಅಧ್ಯಾತ್ಮ ವಿಚಾರದಲ್ಲಿ ನಮಗೆ ಆಸಕ್ತಿ ಕಮ್ಮಿಯಾಗಿದೆ. ಉದಾಹರಣೆಗೆ ಹೇಳುವುದಾದರೆ, ಒಂದು ಹೊಸ ಫಿಲ್ಮ್ ರಿಲೀಸ್ ಆದ ಕೂಡಲೇ 4 ದಿವಸದಲ್ಲಿ ಅದರ ಹಾಡು ನಮಗೆ ಬಾಯ್ಪಾಠ ಆಗ್ತದೆ, 4 ದಿವಸ, ಗೊತ್ತಾಯ್ತಾ? ಅದೇ ಒಂದು ಸ್ತೋತ್ರವನ್ನು ಶ್ಲೋಕವನ್ನು ಹೇಳಿದ್ರೆ ಎಷ್ಟು ಹೇಳಿ ನಾವು ಹೇಳುವುದೇ ಕಮ್ಮಿ, ಅದು ನಮಗೆ ತಲೆಗೂ ಬರುವುದಿಲ್ಲ, ಅದು ಹೇಳುವ ಮನಸ್ಸು ಬರುವುದಿಲ್ಲ, ಗೊತ್ತಾಯ್ತಾ? ಮಕ್ಕಳಿಗೂ ಅಷ್ಟೇ, ದೊಡ್ಡವರಿಗೂ ಅಷ್ಟೇ, ಎಲ್ರಿಗೂ. ನಮ್ಮ ಮನೆಯಲ್ಲಿ ಸಹ ಇದೆ, ನಮ್ಮ ಮಕ್ಕಳ ಅವಸ್ಥೆ ಸಹ ಇದೆ, ಗೊತ್ತಾಯ್ತಾ? ಇನ್ನೊಬ್ಬರಿಗೆ ಹೇಳುವುದಲ್ಲ, ನಮ್ಮದು ಸಹ ನಾವು ನೋಡ್ಕೊಳ್ಬೇಕಲ್ಲ. ಹಾಗೆ ನಾವು ಅಧ್ಯಾತ್ಮ ಕ್ಷೇತ್ರದಲ್ಲಿ ನಮಗೆ ಒಂದು ಜ್ಞಾನ ಬೇಕು ಅಂತಾದರೆ ಮೊದಲು ಹೇಳಿದ್ದೇನೆಂದರೆ ಶ್ರವಣಂ, ಒಳ್ಳೆಯ ವಿಷಯಗಳನ್ನು ಕೇಳಿ. ಕೇಳಿದ ಮೇಲೆ ನಾವು ಆಚರಣೆ ಮಾಡುವುದಲ್ಲ, ನಮಗೆ ಗೊತ್ತೇ ಇಲ್ಲದೆ ನಾವು ಆಚರಣೆ ಮಾಡುವುದು ಹೇಗೆ, ಗೊತ್ತಾಗುವುದು ಹೇಗೆ ನಮಗೆ ಅಂತ ಕೇಳಿದರೆ, ಒಳ್ಳೆಯ ವಿಷಯಗಳನ್ನು ಯಾರಾದರೂ ಹೇಳುವಾಗ ಅದನ್ನು ನಾವು ಕೇಳಿಕೊಳ್ಬೇಕು. ಅದು ಮೊದಲನೇ ಕೆಲಸ ನಾವು ಮಾಡಬೇಕಾದದ್ದು, ಗೊತ್ತಾಯ್ತಾ? ಹಾಗೆ ಉಪನಯನದ ಬಗ್ಗೆ ಮತ್ತೆ ಕೆಲವು ವಿಚಾರಗಳ ಬಗ್ಗೆ ನಾವು ವಟುಗಳಿಗೆ ಉಪದೇಶ ಮಾಡುವಂಥದ್ದು ಗುರುಗಳು, ಗೊತ್ತಾಯ್ತಾ? ಅದನ್ನು ಎಲ್ಲ ನೀವು ಇವತ್ತಿದ್ದೀರಿ, ತುಂಬ ಜನ ಸಂಖ್ಯೆಯಲ್ಲಿ ಸೇರಿದ್ದೀರಿ, ಭಾರಿ ಸಂತೋಷ. ವರುಣ ದೇವರು ಕೂಡ ನಮಗೆ ಅನುಗ್ರಹ ಮಾಡಿದ್ದಾರೆ. ಬೆಳಗ್ಗಿನ ಪರಿಸ್ಥಿತಿ ನೋಡಿದರೆ ಹೇಗಿತ್ತು, ಏನಾಗ್ತದಪ್ಪ ಅಂತ ಇತ್ತು. ಗುರುಗಳು ವರುಣ ದೇವರು ಅನುಗ್ರಹ ಮಾಡಿದ್ದಾರೆ, ಒಳ್ಳೆಯ ಲಕ್ಷಣ. ಆದ್ರಿಂದ ಎಲ್ಲರೂ ಕೂಡ ಅದನ್ನು ಶ್ರವಣ ಮಾಡಬೇಕು. ಮಕ್ಕಳೇ, ನೀವು ಮುಖ್ಯವಾಗಿ ಕೇಳಬೇಕು ನಾನು ಹೇಳುದು, ಗೊತ್ತಾಯ್ತಾ? ಉಪನಯನ ಅಥವಾ ಬ್ರಹ್ಮೋಪದೇಶ ಅಂತ ನಾವು ಹೇಳ್ತೇವೆ. ಬ್ರಹ್ಮೋಪದೇಶ ಅಂತ ಹೇಳಿದರೆ ಏನು? ಬ್ರಹ್ಮ ಅಂದರೆ ಗಾಯತ್ರಿ ಮಂತ್ರ, ಅದನ್ನು ಉಪದೇಶ ಕೊಡುವಂತಹ ಒಂದು ಸಂಸ್ಕಾರಕ್ಕೆ ಬ್ರಹ್ಮೋಪದೇಶ ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ಗಾಯತ್ರಿಗಿಂತ ಶ್ರೇಷ್ಠವಾದಂತಹ ಮಂತ್ರ ಇಲ್ಲ, ತಾಯಿಗಿಂತ ದೊಡ್ಡ ದೇವರು ಯಾರೂ ಇಲ್ಲ. ಹಾಗೆ ಗಾಯತ್ರಿಗಿಂತ ಶ್ರೇಷ್ಠವಾದ ಮಂತ್ರ ಬೇರೆ ಯಾವುದಿಲ್ಲ. ಆ ಗಾಯತ್ರಿ ಮಂತ್ರದ ಉಪದೇಶವನ್ನು ಕೊಡುವಂಥದ್ದಕ್ಕೆ ಬ್ರಹ್ಮೋಪದೇಶ ಅಂತ ಹೇಳ್ತಾರೆ. ನಮ್ಮಲ್ಲಿರುವಂತಹ ಕಷ್ಮಲಗಳನ್ನೆಲ್ಲ ದೂರ ಮಾಡಿ ಶರೀರವನ್ನು ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ಆ ಗಾಯತ್ರಿ ಮಂತ್ರ ಉಪದೇಶ ಪಡ್ಕೊಳ್ಳಿಕ್ಕೆ ಅಷ್ಟು ಯೋಗ್ಯತೆ ಬೇಕು, ಸುಮ್ಮನೆ ಆಗುದಿಲ್ಲ ಅದು, ಗೊತ್ತಾಯ್ತಾ? ಹಿರಿಯರ ಆಶೀರ್ವಾದ ಬೇಕು, ಶರೀರ ಶುದ್ಧಿ ಬೇಕು, ಮನಸ್ಸು ಶುದ್ಧಿ ಬೇಕು. ಅದನ್ನೆಲ್ಲ ಮಾಡಿಕೊಂಡು ಜನಿವಾರ ಹಾಕಿ ಗಾಯತ್ರಿ ಮಂತ್ರದ ಉಪದೇಶವನ್ನು ನಿಮಗೆ ಕೊಡ್ತಾರೆ. ಅದನ್ನು ಬ್ರಹ್ಮೋಪದೇಶ ಅಂತ ಹೇಳ್ತಾರೆ. ಈ ಸಂಸ್ಕಾರ 16 ಸಂಸ್ಕಾರಗಳಲ್ಲಿ ಆ ಉಪನಯನಕ್ಕೆ ಬಹಳ ವಿಶೇಷವಾದಂತಹ ಮಹತ್ವ ಉಂಟು.
ಬ್ರಾಹ್ಮಣರಿಗೆ 7 ಅಥವಾ 8 ವರ್ಷದಲ್ಲಿ ಉಪನಯನ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಉಂಟು. ಕ್ಷತ್ರಿಯರಿಗೆ 11 ವರ್ಷದಲ್ಲಿ ಉಪನಯನವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಉಂಟು. ಗೊತ್ತಾಯ್ತಾ? ಅದೇ ರೀತಿಯಾಗಿ ಯಾರೇ ಆದರೂ ಕೂಡ 16 ವರ್ಷದ ಒಳಗೆ ಉಪನಯನ ಮಾಡಲೇಬೇಕು ಅಂತ ಶಾಸ್ತ್ರ ಹೇಳ್ತದೆ. ನಾಳೆ ಮದುವೆ ಅಂತ ಆದರೆ ಇವತ್ತು ಉಪನಯನ ಮಾಡುವುದಲ್ಲ. ಗೊತ್ತಾಯ್ತಾ? ಯಾಕೆ ಉಪನಯನ ಅಂತ ಹೇಳಿದರೆ ಅದು ವಿದ್ಯೆಗೆ ಪೂರಕವಾಗಿರುವಂತಹ ಸಂಸ್ಕಾರ. ಉಪನಯನವನ್ನು ಮಾಡಿ ಗಾಯತ್ರಿ ಜಪವನ್ನು ದಿವಸ ಮಾಡಿದಾಗ ನಮಗೆ ಒಳ್ಳೆಯ ಗ್ರಹಣ ಶಕ್ತಿ ಬರ್ತದೆ, ಮೇಧಾಶಕ್ತಿ ಬರ್ತದೆ, ಪ್ರಜ್ಞಾಶಕ್ತಿ ಬರ್ತದೆ, ಜ್ಞಾನಶಕ್ತಿ ಬರ್ತದೆ. ಅದಕ್ಕೋಸ್ಕರವಾಗಿ ಸಣ್ಣ ಪ್ರಾಯದಲ್ಲಿ ಉಪನಯನ ಮಾಡಿ ಅಂತ ಹೇಳಿ. ಸುಮ್ಮನೆ 25 ವರ್ಷಕ್ಕೋ ಅಥವಾ 28 ವರ್ಷಕ್ಕೋ ಉಪನಯನವನ್ನು ಮಾಡಿ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಒಂದು ಏನೋ ಒಂದು ನಾಟಕ ಮಾಡಿದಾಗೆ ಆಗ್ತದೆ. ಗೊತ್ತಾಯ್ತು? ಇವತ್ತು ನಿಮ್ಗೆಲ್ಲರಿಗೂ ಕೂಡ ಸರಿಯಾದ ಪ್ರಾಯದಲ್ಲಿ ನಿಮ್ಮ ಹಿರಿಯರು ಉಪನಯನವನ್ನು ಮಾಡಿದ್ದಾರೆ. ಇನ್ನೊಂದು, ನಾವು ಉಪನಯನ ಅಂತ ಹೇಳಿದ್ರೆ ಏನು ಉಪನಯನ ಅಂತ ಹೇಳಿದರೆ, ಉಪ ಅಂತ ಹೇಳಿದ್ರೆ ಇನ್ನೊಂದು, ನಯನ ಅಂತ ಹೇಳಿದ್ರೆ ಕಣ್ಣು ಅಂತ ಅರ್ಥ. ನಮಗೆ ದೇವರು ಎರಡು ಕಣ್ಣನ್ನು ಕೊಟ್ಟಿದ್ದಾರೆ. ಎರಡು ಕಣ್ಣಿನಿಂದ ಎಲ್ಲ ಪ್ರಪಂಚವನ್ನು ನಾವು ನೋಡ್ತೇವೆ. ದೇವರನ್ನು ನೋಡ್ಲಿಕ್ಕೆ ಸಾಧ್ಯ ಉಂಟು? ಯಾರು ದೇವರನ್ನು ನೋಡಿದ್ದೀರಾ? ಇಲ್ಲ ಅಲ್ಲ, ಯಾರು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಹೃದಯದಲ್ಲಿ ಇನ್ನೊಂದು ಕಣ್ಣುಂಟು, ಅದರ ಹೆಸರು ಜ್ಞಾನ ಚಕ್ಷುಹು ಅಂತ. ಚಕ್ಷುಹು ಅಂತ ಹೇಳಿದರೆ ಸಂಸ್ಕೃತದಲ್ಲಿ ಕಣ್ಣು ಅಂತ ಅರ್ಥ. ಆ ಜ್ಞಾನ ಚಕ್ಷುವನ್ನು ತೆರೆಯುವಂತಹ ದಿವಸಕ್ಕೆ ಉಪನಯನ ಅಂತ ಹೇಳ್ತಾರೆ. ಯಾವುದು ಕಾಣುವುದಿಲ್ಲ ನಮಗೆ, ಒಳಗಿರುವಂತಹ ಕಣ್ಣಿನಿಂದ ದೇವರನ್ನು ನೋಡ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರವಾಗಿ ಅದನ್ನು ತೆರೆಯುವಂಥದ್ದು ಯಾವಾಗ ತೆರೆದುಕೊಳ್ತದೆ? ಗಾಯತ್ರಿ ಮಂತ್ರದ ಉಪದೇಶವನ್ನು ಕೊಟ್ಟಾಗ ಆ ಕಣ್ಣು ತೆರೆದುಕೊಳ್ತದೆ. ಗೊತ್ತಾಯ್ತಾ? ಕಣ್ಣು ತೆರೆದ ಕೂಡಲೇ ದೇವರು ಕಾಣ್ತಾರೆ ಅಂತ ಅರ್ಥ ಅಲ್ಲ. ನಾವು ಸಾಧನೆಯನ್ನು, ಅಧ್ಯಾತ್ಮ ಸಾಧನೆಯನ್ನು ಮಾಡಿದಾಗ ಮುಂದಿನ ದಿವಸದಲ್ಲಿ ನಮಗೆ ಭಗವಂತನ ಸಾಕ್ಷಾತ್ಕಾರ ಆಗ್ತದೆ. ಅದಕ್ಕೋಸ್ಕರವಾಗಿ ಉಪನಯನ ಸಂಸ್ಕಾರಕ್ಕೆ ಬಹಳ ಮಹತ್ವ ಉಂಟು. ಎರಡನೆಯ ಜನ್ಮ ಅಂತ ಹೇಳ್ತಾರೆ. ಒಂದನೆಯ ಜನ್ಮ ತಾಯಿಯ ಗರ್ಭದಿಂದ, ಎರಡನೆಯ ಜನ್ಮ ಯಾವುದು ಅಂತ ಕೇಳಿದ್ರೆ ಅದು ಉಪನಯನ ಸಂಸ್ಕಾರ, ಬ್ರಾಹ್ಮಣರಿಗೆ, ಕ್ಷತ್ರಿಯರಿಗೆ, ವೈಶ್ಯರಿಗೆ. ಯಾಕೆ ಅಂತ ಕೇಳಿದ್ರೆ ಕ್ಷತ್ರಿಯರು ಅಂತ ಹೇಳಿದ್ರೆ ಬಹಳ ಉಚ್ಚ ಸ್ಥಾನದಲ್ಲಿರುವವರು. ಬ್ರಾಹ್ಮಣ ಆದ ಮೇಲೆ ಎರಡನೆಯ ಸ್ಥಾನ ಇರುವಂಥದ್ದೇ ಕ್ಷತ್ರಿಯರಿಗೆ. ಸರ್ವಮೇ ವೇದಮಯೋ ವಿಪ್ರಹ ಸರ್ವದೇವಮಯೋ ಕ್ಷತ್ರಿಯ ಅಂತ ಹೇಳಿದ್ದಾರೆ. ಎಲ್ಲ ವೇದಗಳ ಸ್ವರೂಪ ಯಾರು ಅಂತ ಕೇಳಿದ್ರೆ ಬ್ರಾಹ್ಮಣ, ಎಲ್ಲ ದೇವರ ಸ್ವರೂಪ ಯಾರು ಅಂತ ಕೇಳಿದ್ರೆ ಕ್ಷತ್ರಿಯರು. ಯಾಕೆ ಎಲ್ಲರನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಇರುವಂಥದ್ದು ಅದು ಕ್ಷತ್ರಿಯರಿಗೆ ಮಾತ್ರ. ಗೊತ್ತಾಯ್ತು? ಅದಕ್ಕೋಸ್ಕರವಾಗಿ ಕ್ಷತ್ರಿಯ ಜನ್ಮ ಅಷ್ಟು ಉಚ್ಚವಾದದ್ದು. ಗೊತ್ತಾಯ್ತು? ಅದನ್ನು ನಾವು ಸಾರ್ಥಕಪಡಿಸಿಕೊಳ್ಬೇಕು. ಸುಮ್ಮನೆ ನಾವು ರಾಮಕ್ಷತ್ರಿಯರು ಅಂತ ಹೇಳುವುದಲ್ಲ. ಆ ಜನ್ಮದಲ್ಲಿ ನಮಗೆ ಏನು ಹೇಳಿದ್ದಾರೆ ಅದನ್ನು ನಾವು ಆಚರಣೆ ಮಾಡಬೇಕು. ಅದು ಬಹಳ ಮುಖ್ಯವಾದದ್ದು.
ಉಪನಯನದಲ್ಲಿ ಬಹಳ ಮುಖ್ಯವಾದದ್ದು ನಾವು ಕಾವಿ ಬಟ್ಟೆಯನ್ನು ಕೊಡ್ತೇವೆ ನಿಮಗೆ. ಯಾಕೆ ಕಾವಿ ಬಟ್ಟೆ ಉಡುದು? ಉಪನಯನ ಆದ ಮೇಲೆ ಅವನನ್ನು ಬ್ರಹ್ಮಚಾರಿ ಅಂತ ಕರೀತಾರೆ ಅಥವಾ ವಟು ಅಂತ ಕರೀತಾರೆ. ಬ್ರಹ್ಮ ಅಂದ್ರೆ ಗಾಯತ್ರಿ ಮಂತ್ರ, ಚರತಿ, ಯಾವಾಗಲೂ ಗಾಯತ್ರಿಯನ್ನು ಜಪಿಸಿಕೊಂಡಿರುವವನೇ ಬ್ರಹ್ಮಚಾರಿ. ಬ್ರಹ್ಮಚಾರಿ ಆದ ಮೇಲೆ ಅವನಿಗೆ ಯಾವುದೇ ವಿಷಯದಲ್ಲಿ ಆಸೆ ಆಕಾಂಕ್ಷೆಗಳೆಲ್ಲ ಹೆಚ್ಚಿರ್ಲಿಕ್ಕಿಲ್ಲ. ಹೋಗ್ಬೇಕು, ಪಿಕ್ಚರ್ ನೋಡಬೇಕು, ಇದನ್ನೆಲ್ಲ ಆಸೆಗಳನ್ನು ನಾವು ಬಿಡಬೇಕಾಗ್ತದೆ. ಯಾಕೆ? 12 ವರ್ಷ ವ್ರತವನ್ನು ಮಾಡಬೇಕು. ಆ ತ್ಯಾಗದ ಸಂಕೇತ ಕಾಷಾಯ ವಸ್ತ್ರ, ಅದಕ್ಕೆ ಕಾವಿ ಬಟ್ಟೆಯನ್ನು ಕೊಡ್ತೇವೆ. ಕೈಯಲ್ಲಿ ದಂಡವನ್ನು ಹಿಡ್ಕೊಳ್ತೇವೆ. ಯಾಕೆ ಅಂತ ಕೇಳಿದ್ರೆ ಭಿಕ್ಷೆಯನ್ನು ಬೇಡಬೇಕು ಬ್ರಹ್ಮಚಾರಿಯಾದಮ. ಹಿಂದಿನ ಕಾಲದಲ್ಲಿ ಉಪನಯನ ಮಾಡಿ ಮಕ್ಕಳನ್ನು ತಂದೆ ತಾಯಿ ಅಂದರೆ ಗುರುಕುಲದಲ್ಲಿ ಬಿಡ್ತಿದ್ರು, ಗುರುಗಳ ಸಮೀಪದಲ್ಲಿ. ಅಪ್ಪ ಅಮ್ಮನ ಒಟ್ಟಿಗೆ ಇದ್ದು ವಿದ್ಯೆಯನ್ನು ಕಲಿತ್ರೆ ಅಪ್ಪ ಅಮ್ಮನ ಪ್ರೀತಿ ಜಾಸ್ತಿಯಾಗಿ ವಿದ್ಯೆ ಹೆಚ್ಚು ಬರುವುದಿಲ್ಲ. ಈಗ ನಾವು ನೋಡ್ತೇವಲ್ಲ, ಗೊತ್ತಾಯ್ತಾ? ಹೆಚ್ಚು ಮೋಕೆ ಆಗ್ತದೆ, ಹೇಳಿದ್ದೆಲ್ಲ ತೆಗೆದು ಕೊಡ್ತಾರೆ, ಗೊತ್ತಾಯ್ತಾ? ಮತ್ತೆ ಬೇಕಾದದ್ದನ್ನೆಲ್ಲ ಬಡಿಸಿ ಹಾಕ್ತಾರೆ ಊಟ ಮಾಡಲಿಕ್ಕೆ. ಹೆಚ್ಚು ವಿದ್ಯೆಯನ್ನು ಕಲಿಯುವಾಗ ಸುಖವನ್ನು ಪಡಬಾರ್ದು ಅಂತ ಉಂಟು. ಬಹಳ ಕಷ್ಟವನ್ನು ಪಟ್ಟು, ಗೊತ್ತಾಯ್ತಾ, ಸಾಧನೆಯನ್ನು ಮಾಡಿ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು. ಅದಕ್ಕೆ ಗುರುಕುಲ ಪದ್ಧತಿ ಇತ್ತು. ಗುರುಗಳ ಸಮೀಪದಲ್ಲಿ ಕಾಡಿನ ಮಧ್ಯದಲ್ಲಿ ಉಪನಯನ ಆದ ಮೇಲೆ ತಂದೆ ತಾಯಿ ಕೊಂಡೋಗಿ ಬಿಡ್ತಾರೆ. 12 ವರ್ಷಗಳ ಕಾಲ ಅಲ್ಲಿ ಅಭ್ಯಾಸವನ್ನು ಮಾಡಿ, ಇಂಗ್ಲಿಷ್, ಮ್ಯಾಥ್ಸ್, ಸೈನ್ಸ್ ಎಲ್ಲ ಇರಲಿಲ್ಲ. ಸ್ವಲ್ಪ ವೇದವನ್ನು ಅಭ್ಯಾಸ ಮಾಡಬೇಕು. ಮತ್ತೆ ಕ್ಷತ್ರಿಯರಾದವರು ಶಸ್ತ್ರವಿದ್ಯೆಯನ್ನು ಕಲಿಬೇಕು. ಪ್ರಜೆಗಳನ್ನು ರಕ್ಷಣೆ ಮಾಡುವಂತಹ ವಿದ್ಯೆ ಶಸ್ತ್ರವಿದ್ಯೆ. ವೈರಿಗಳು ಬಂದಾಗ ಹೇಗೆ ನಾವು ಅವರನ್ನು ಆಕ್ರಮಣ ಮಾಡಬೇಕು, ಅವರ ಪರವಾಗಿ ಹೇಗೆ ಯುದ್ಧವನ್ನು ಮಾಡಬೇಕು ಅಂತ ಅದು ಒಂದೆರಡು ವರ್ಷದಲ್ಲಿ ಕಲಿಯುವಂಥದ್ದಲ್ಲ. 12 ವರ್ಷಗಳ ಕಾಲ ಗುರುಗಳ ಸೇವೆಯನ್ನು ಮಾಡಿ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು, ಗೊತ್ತಾಯ್ತಾ? ಅದಕ್ಕೋಸ್ಕರವಾಗಿ ಆ ಸಮಯದಲ್ಲಿ ಭಿಕ್ಷೆಯನ್ನು ಬೇಡಲಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಮಗೆ ತೊಂದರೆ ಆಗಬಾರದು ಅಂತ ರಕ್ಷಣೆಗೋಸ್ಕರವಾಗಿ ಬ್ರಹ್ಮಚಾರಿಯಾದವನಿಗೆ ಕೈಯಲ್ಲಿ ದಂಡವನ್ನು ಕೊಡುವಂಥದ್ದು. ಮತ್ತೆ ಜನಿವಾರವನ್ನು ಹಾಕುವಂಥದ್ದು. ಜನಿವಾರ ಅಂತ ಹೇಳಿದರೆ ಅದು 3 ವೇದಗಳ ಸ್ವರೂಪವಾಗಿ ಇರುವಂಥದ್ದು. ಅದು ಯಾವಾಗಲೂ ಕೂಡ ಶರೀರದಲ್ಲಿ ಇರಬೇಕು. ಋಗ್ವೇದ, ಯಜುರ್ವೇದ, ಸಾಮವೇದ, ಆ 3 ವೇದದ ಸ್ವರೂಪವಾಗಿ 3 ಎಳೆಗಳುಂಟು. ಅದಕ್ಕೋಸ್ಕರವಾಗಿ ಯಜ್ಞೋಪವೀತವನ್ನು ಹಾಕ್ತೇವೆ. ಇನ್ನೊಂದು ನಾವು ಸೊಂಟಕ್ಕೆ ದರ್ಬೆ ಹಗ್ಗವನ್ನು ಕಟ್ಟುವಂಥದ್ದು. ಯಾಕೆ ಅಂತ ಕೇಳಿದ್ರೆ ಕಾಮೋದ್ರೇಕಾದಿಗಳು ಆಗಬಾರದು, ಇಂದ್ರಿಯಗಳು ನಮ್ಮ ನಿಗ್ರಹದಲ್ಲಿ ಇರಬೇಕು ಅಂತ. ಆ ದರ್ಬೆಗೆ, ದರ್ಬೆ ಅಂತ ಹೇಳಿದ್ರೆ ವಿಷ್ಣು ದೇವರ ರೋಮಗಳು, ಅದಕ್ಕೆ ಅಷ್ಟು ಶಕ್ತಿ ಉಂಟು. ಎಲ್ಲ ಪೂಜೆ ಮಾಡುವಾಗ ದರ್ಬೆ ಇಲ್ಲದೆ ಯಾವ ಪೂಜೆ ಮಾಡ್ಲಿಕ್ಕೂ ಆಗುದಿಲ್ಲ, ಗೊತ್ತಾಯ್ತಾ? ಒಳ್ಳೆದಕ್ಕೂ ಬೇಕು, ಆಚೆ ಕೆಲಸಕ್ಕೂ ಬೇಕು ದರ್ಬೆ, ಗೊತ್ತಾಯ್ತಾ? ಹಾಗೆ ಅದಕ್ಕೋಸ್ಕರವಾಗಿ ಇಂದ್ರಿಯ ನಿಗ್ರಹಕ್ಕೋಸ್ಕರವಾಗಿ 12 ವರ್ಷಗಳ ಕಾಲ ದರ್ಭೆಯನ್ನು ಧಾರಣೆ ಮಾಡಬೇಕು ಅಂತ ಉಂಟು, ಗೊತ್ತಾಯ್ತಾ? ಅದಕ್ಕೆ ದರ್ಬೆಯ ಹಗ್ಗವನ್ನು ಸೊಂಟಕ್ಕೆ ಸುತ್ತುತ್ತೇವೆ. ಇದಕ್ಕೆಲ್ಲ ಒಂದೊಂದು ಅರ್ಥಗಳುಂಟು, ಸುಮ್ಮನೆ ನಮ್ಮ ಹಿರಿಯರು ಋಷಿಗಳು ಮಾಡಿದ್ದಲ್ಲ, ಗೊತ್ತಾಯ್ತಾ? ಆ ಪ್ರಕಾರವಾಗಿ ಇವತ್ತಿನ ದಿವಸ ಉಪನಯನ ಆಗಿದೆ. ಉಪನಯನ ಆದ ಮೇಲೆ ಹೇಗೆ ಇರಬೇಕು ಅಂತ ಅದು ಭಾರಿ ಮುಖ್ಯವಾದದ್ದು. ಅದು ಮಕ್ಕಳು ವಟುಗಳು ಕೇಳಿಕೊಳ್ಬೇಕು, ಅವರ ತಂದೆ ತಾಯಿಯಂದರು ಸರಿಯಾಗಿ ಕೇಳಬೇಕು, ಗೊತ್ತಾಯ್ತಾ? ಬೆಳಿಗ್ಗೆ ಬೇಗ ಏಳಬೇಕು. ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ 4:30 ಗಂಟೆಗೆ, 4:30 ಗಂಟೆಗೆ ಏಳುವುದು ಸ್ವಲ್ಪ ಕಷ್ಟ, ನಾನು ಹೇಳ್ತೇನೆ 5:30 6 ಗಂಟೆ ಒಳಗಾದ್ರೂ ಏಳಬೇಕು.
ಎದ್ದು ಮಲಮೂತ್ರಾದಿಗಳನ್ನು ವಿಸರ್ಜನೆ ಮಾಡಬೇಕು, ತಲೆಯಿಂದ ಸ್ನಾನವನ್ನು ಮಾಡಬೇಕು. ಶುದ್ಧರಾಗಿ ದೇವರ ಎದುರಿಗೆ ಬಂದು ನಿಮ್ಗೆ ಇವತ್ತೊಂದು ಕೌಳಿಗೆ ಸೌಟು ಕೊಟ್ಟಿದ್ದಾರಲ್ಲ, ಅದರಲ್ಲಿ ನೀರು ತೆಗೆದುಕೊಂಡು ಬರಬೇಕು. ಮಣೆ ಮೇಲೆ ಕೂತ್ಕೊಂಡು ಆಚಮನವನ್ನು ಮಾಡಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಆಚಮನವನ್ನು ಮಾಡುವುದರಿಂದ ಶರೀರ ಶುದ್ಧಿ ಆಗ್ತದೆ ಅಂತ ಉಂಟು. ಅದಕ್ಕೋಸ್ಕರವಾಗಿ ಎಲ್ಲ ಪೂಜೆ ಮಾಡುವಾಗ ಮೊದಲಿಗೆ ಭಟ್ರು ಆಚಮನವನ್ನು ಮಾಡಿಸ್ತಾರೆ. ಆಚಮನವನ್ನು ಮಾಡಿ ಗೊತ್ತಾಯ್ತು, ಗಾಯತ್ರಿ ಮಂತ್ರವನ್ನು ಹೇಳಿ ಸೂರ್ಯದೇವರಿಗೆ 3 ಸಲ ಹರಿವಾಣದಲ್ಲಿ ನೀರನ್ನು ಬಿಡಬೇಕು, ಅರ್ಘ್ಯ ಕೊಡುವುದು ಅಂತ ಹೇಳ್ತಾರೆ ಅದಕ್ಕೆ. ಗೊತ್ತಾಯ್ತಾ? ಗಾಯತ್ರಿ ಮಂತ್ರವನ್ನು 108 ಸಲ ಜಪ ಮಾಡಬೇಕು, ಅದು ಭಾರಿ ಮುಖ್ಯವಾದದ್ದು. ಉಪನಯನವನ್ನು ಮಾಡಿ ಗೊತ್ತಾಯ್ತಲ್ಲ, ಗಾಯತ್ರಿಯನ್ನು ಒಂದು ದಿವಸ ಬಿಡ್ಲಿಕ್ಕಿಲ್ಲ. ನಮ್ಮ ತಾಯಿ ನಮಗೆ ಹೇಗೆ ಮುಖ್ಯವೋ ಹಾಗೇ ಇನ್ನೊಂದು ನಮ್ಮ ತಾಯಿ ಯಾರು ಅಂತ ಕೇಳಿದ್ರೆ ಗಾಯತ್ರಿ ದೇವಿ. ಉಪನಯನ ಮಾಡುವುದೇ ಗಾಯತ್ರಿ ಮಂತ್ರದ ಉಪದೇಶ ಕೊಡ್ಲಿಕ್ಕೆ. ಅದಕ್ಕೋಸ್ಕರವಾಗಿ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಸಂಧ್ಯಾ ವಂದನೆ ಅಂತ ಹೇಳ್ತಾರೆ. 108 108 ಸಲ ಗಾಯತ್ರಿ ಜಪ ಮಾಡಬೇಕು. ಮಧ್ಯಾಹ್ನ ಸಹ ಮಾಡಬೇಕು ಅಂತ ಹೇಳ್ತದೆ ತ್ರಿಕಾಲ ಸಂಧ್ಯಾ ವಂದನೆ. ಮಧ್ಯಾಹ್ನ ಶಾಲೆಗೆ ಹೋಗಿರ್ತೇವೆ, ಆಗುದಿಲ್ಲ, 2 ಹೊತ್ತು ಮಾಡಿದ್ರೆ ಸಾಕು. ಗೊತ್ತಾಯ್ತಾ? ಗಾಯತ್ರಿ ಮಂತ್ರದ ಅರ್ಥ ಏನು ಅಂತ ಕೇಳಿದ್ರೆ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯದೇವರ ತೇಜಸ್ಸನ್ನು ಧ್ಯಾನಿಸ್ತೇನೆ, ಧಿಯೋ ಯೋನ ಪ್ರಚೋದಯಾತ್, ಸೂರ್ಯದೇವರು ನನ್ನ ಬುದ್ಧಿಯನ್ನು ಪ್ರಚೋದಿಸಲಿ ಅಂತ ಹೇಳುವಂಥದ್ದು ಗಾಯತ್ರಿ ಮಂತ್ರದ ಅರ್ಥ. ಗೊತ್ತಾಯ್ತಾ? ಮನುಷ್ಯನಿಗೆ ಬುದ್ಧಿ ಸರಿ ಇದ್ರೆ ಗೊತ್ತಾಯ್ತಾ ಎಲ್ಲವೂ ಕೂಡ ಸರಿಯಾಗಿರ್ತದೆ. ಬುದ್ಧಿ ಸರಿ ಇಲ್ಲದಿದ್ರೆ ನಮ್ಮನ್ನು ಎಲ್ಲ ನಿಕೃಷ್ಟವಾಗಿ ನೋಡ್ತಾರೆ, ಅವನು ಸರಿ ಇಲ್ಲ, ಆ ಹುಡುಗ ಪ್ರಯೋಜನ ಇಲ್ಲ, ಅವನ ಗುಣ ಸರಿ ಇಲ್ಲ, ಅವನ ಬುದ್ಧಿ ಸರಿ ಇಲ್ಲ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ಬುದ್ಧಿ ಗುಣ ಒಳ್ಳೆ ಇದ್ರೆ ನಮ್ಮನ್ನು ಎಲ್ಲರೂ ಗೌರವಿಸ್ತಾರೆ. ಆದ್ರಿಂದ ಒಳ್ಳೆಯ ಬುದ್ಧಿಯನ್ನು ಕೊಡುವಂಥದ್ದು ಸೂರ್ಯದೇವರು. ಎಂಥ ತೇಜಸ್ಸು ನೋಡಿ ಸೂರ್ಯದೇವರದ್ದು. ಇವತ್ತು ಮಳೆ ಉಂಟು ಅಂತ ಸ್ವಲ್ಪ ಮೋಡ ಉಂಟು, ಇಲ್ಲದಿದ್ರೆ ನಮ್ಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಾ? ನಾವು ಬಿಸಿ ಬಿಸಿ ಸೆಕೆ ಅಂತ ನಾವು ಹೇಳ್ತೇವೆ. ನಮ್ಮಕ್ಕಿಂತ ಎಷ್ಟೋ ಲಕ್ಷ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೂರದಲ್ಲಿದ್ದಾರೆ ಸೂರ್ಯದೇವರು. ಅವರ ಬಿಸಿ ನಮಗೆ ತಡಿಲಿಕ್ಕಾಗುವುದಿಲ್ಲ. ಅಂತಹ ಸೂರ್ಯನ ಪ್ರಭೆಯನ್ನು ನಾನು ಧ್ಯಾನಿಸ್ತೇನೆ. ಗೊತ್ತಾಯ್ತಾ? ನನಗೆ ಅವನು ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಅದರ ಅರ್ಥ. ಹಾಗೆ ಅನುಸಂಧಾನ ಮಾಡಿಕೊಂಡು ಗಾಯತ್ರಿ ಜಪವನ್ನು ಮಾಡಬೇಕು. ಗೊತ್ತಾಯ್ತಾ? ಬಹಳ ಮುಖ್ಯವಾದದ್ದು. ಒಂದು ದಿವಸವೂ ಕೂಡ ಗಾಯತ್ರಿ ಬಿಡ್ಲಿಕ್ಕಿಲ್ಲ. ಕೆಲವರು ಕೇಳ್ತಾರೆ ಉಪನಯನಾಗಿ ಎಷ್ಟು ದಿವಸ ಗಾಯತ್ರಿ ಮಾಡಬೇಕು ಅಂತ. ಊಟ ತಿಂಡಿ 3 ಹೊತ್ತು ಸರಿ ಮಾಡುದಿಲ್ವ ನಾವು? ಯಾರಾದ್ರೂ ತಪ್ಪಿಸ್ತೇವಾ? ಹಾಗೆ ಗಾಯತ್ರಿ ಮಂತ್ರ ಸಹ ಗೊತ್ತಾಯ್ತಾ, ನಮಗೆ ಜೀವ ಇರುವಷ್ಟು ದಿವಸ ಗಾಯತ್ರಿ ಜಪವನ್ನು ಮಾಡಬೇಕು. ಸೂತಕಾದಿಗಳು ಬಂದಾಗ ಮಾಡ್ಲಿಕ್ಕಿಲ್ಲ, ಅಶುದ್ಧಿ ಇರ್ತದೆ. ಆದ್ರೂ ಮಾನಸಿಕವಾಗಿ 10 ಗಾಯತ್ರಿ ಮಾಡಬೇಕು ಅಂತ ಹೇಳ್ತಾರೆ. ಗಾಯತ್ರಿಯನ್ನು ಬಿಟ್ಟು ಇರ್ಲಿಕ್ಕೆ ಇಲ್ಲ. ಯಾರು 3 ದಿವಸ ಗಾಯತ್ರಿ ಜಪ ಮಾಡುದಿಲ್ವೋ ಅವರಿಗೆ ಪುನಃ ಉಪನಯನ ಮಾಡಬೇಕು ಅಂತ ಉಂಟು ಶಾಸ್ತ್ರದಲ್ಲಿ. ನಮ್ಮಲ್ಲಿ ಸಾಧಾರಣ ಎಲ್ರಿಗೂ ಪುನಃ ಉಪನಯನ ಮಾಡ್ಬೇಕಾ ಏನ ಹಾಗಾದರೆ? ಗೊತ್ತಾಯ್ತಾ? ಹಾಗೆ ಆಗಬಾರದು, ಹಾಗೆ ಆಗಬಾರದು. ಯಾಕೆ ಅಂತ ಕೇಳಿದ್ರೆ ಪರಿವರ್ತನೆ ಇವತ್ತು ಎಷ್ಟು ಪರಿವರ್ತನೆ ಆಗಿದೆ ಕೇಳಿದ್ರೆ, ನಾನು ಹೋದೋದಲ್ಲಿ ಹೇಳ್ತಿದ್ದೆ ಉಪನಯನವನ್ನು ಸಣ್ಣ ಪ್ರಾಯದಲ್ಲಿ ಮಾಡಬೇಕು ಅಂತ. ಈ ವರ್ಷ ಸಾಧಾರಣ ಏಪ್ರಿಲ್ ಮೇಲೆ ಒಂದು 100 ಮೇಲೆ ಉಪನಯನ ಆಗಿದೆ. ಅಂದ್ರೆ ಜನರಿಗೆ ಹೇಳಿದ್ರೆ ಅರ್ಥ ಆಗ್ತದೆ ಅಂತ ಆಯ್ತು, ಗೊತ್ತಾಯ್ತು, ಎಲ್ರಿಗೂ ಗೊತ್ತಾಗಿದೆ. ಇನ್ನು ನಾವು ಹೇಗೆ ಪರಿವರ್ತನೆ ಆಗ್ಬೇಕು ಕೇಳಿದ್ರೆ, ಖಾಲಿ ಉಪನಯನ ಮಾಡುವುದಲ್ಲ, ಮಕ್ಕಳ ಹತ್ರ ಕೂತ್ಕೊಂಡು ಗಾಯತ್ರಿ ಜಪವನ್ನು ನಾವು ಮಾಡಿಸಬೇಕು. ಅದು ತಂದೆ ತಾಯಿಗಳ ಕರ್ತವ್ಯ. ತಂದೆಯು ಕೂಡ ಕೂತ್ಕೊಂಡು ಮಾಡಬೇಕು. ಅಪ್ಪ ಮಾಡದಿದ್ರೆ ಮಗ ಮಾಡುವುದಿಲ್ಲ, ಗೊತ್ತಾಯ್ತಾ? ಆದ್ರಿಂದ ನಾವು ಉಪದೇಶ ಮಾಡುವುದಲ್ಲ, ನಾವು ಅದನ್ನು ಆಚರಣೆ ಮಾಡಬೇಕು. ತಾಯಿಯಂದಿರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು.
ತಾಯಂದಿರು ಮನೆಯಲ್ಲಿ ಹೇಳಿದ್ರೆ ಯಜಮಾನರು ಕೇಳ್ತಾರೆ, ಮಕ್ಕಳು ಕೇಳ್ತಾರೆ, ಗೊತ್ತಾಯ್ತಾ? ಆದ್ರಿಂದ ಆ ಶಕ್ತಿ ಸ್ತ್ರೀಯರಿಗೆ ಇರುವಂಥದ್ದು. ಆದ್ದರಿಂದ ಕೂತ್ಕೊಳ್ಳಿಸಿ ಬೆಳಿಗ್ಗೆ ಸಾಯಂಕಾಲ ಗಾಯತ್ರಿ ಜಪವನ್ನು ಮಕ್ಕಳ ಹತ್ರ ಎಲ್ಲರೂ ಕೂಡ ಮಾಡಿಸಿ. ಅದೇ ರೀತಿಯಾಗಿ ನಮ್ಮ ಜೀವನ ನಾವು ಹೇಗೆ, ನಾನು ಹೇಳಿದ ಹಾಗೆ ಬೇರೆ ಬೇರೆ ವಿಷಯದಲ್ಲಿ ನಾವು ಪರಿವರ್ತನೆ ಆಗ್ತೇವೆ. ನಮ್ಮ ಮನೆಯಲ್ಲಿ ಮೊದಲು ಫ್ಯಾನ್ ಇತ್ತು, ಈಗ ಫ್ಯಾನ್ ಅಲ್ಲ, AC ಬಂದಿದೆ. ಮೊದಲು ಸಣ್ಣ ಟಿವಿ ಇತ್ತು, ಈಗ ಎಲ್ಲ ಮನೆಯಲ್ಲಿ ದೊಡ್ಡ ದೊಡ್ಡ ಟಿವಿ ಬಂದಿದೆ. ಹಾಗೆ ನಾವು ಹೇಗೆ ಪರಿವರ್ತನೆ ಆಗ್ತೇವೆ, ಹಾಗೆ ಈ ಅಧ್ಯಾತ್ಮದಲ್ಲಿಯೂ ಕೂಡ ನಾವು ಪರಿವರ್ತನೆ ಆಗ್ತೇವೆ. ಅದು ಬಹಳ ಮುಖ್ಯ. ಜೀವನದಲ್ಲಿ ಮಾತ್ರ ಪರಿವರ್ತನೆ ಆಗುವಂಥದ್ದಲ್ಲ. ಆದ್ದರಿಂದ ಗಾಯತ್ರಿ ಜಪವನ್ನು ಮಾಡಬೇಕು. ಮತ್ತೆ ಸುಳ್ಳನ್ನು ಹೇಳಲಿಕ್ಕಿಲ್ಲ, ಧರ್ಮ ಮಾರ್ಗದಲ್ಲಿ ನಡಿಬೇಕು, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಲಿಕ್ಕಿಲ್ಲ, ಗುರುಗಳನ್ನು ಮತ್ತೆ ಮಾತಾಪಿತೃಗಳನ್ನೆಲ್ಲ ಗೌರವಿಸಬೇಕು, ಗೊತ್ತಾಯ್ತಾ? ಮತ್ತೆ ಕ್ರೋಧಾನೃತಂ ವರ್ಜನಯ, ಸುಳ್ಳು ಭಾಷಣ ಮಾತಾಡುವುದು, ಹೆಚ್ಚು ಸಿಟ್ಟು ಮಾಡುವಂಥದ್ದು, ತಿನ್ನಬಾರದೇ ಇರುವಂತಹ ವಸ್ತುಗಳನ್ನು ತಿನ್ನುವಂಥದ್ದು, ಹೆಚ್ಚು ಹುಳಿ, ಹೆಚ್ಚು ಉಪ್ಪು, ಹೆಚ್ಚು ಖಾರವನ್ನು ತಿನ್ನುವಂಥದ್ದು ಮಾಡಲಿಕ್ಕಿಲ್ಲ. ಅದೆಲ್ಲ ಮಾಡಿದಾಗ ಇಂದ್ರಿಯ ನಿಗ್ರಹ ಮಾಡಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ? ಕಾಮೋದ್ರೇಕ ಆಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲವೂ ಕೂಡ ಹಿತಮಿತವಾಗಿ ಇರಬೇಕು. ಮಾತು ಕೂಡ ಅಷ್ಟೇ, ಎಷ್ಟು ಅಗತ್ಯವೋ ಅಷ್ಟೇ ಮಾತನ್ನಾಡಬೇಕು. ಮತ್ತೆ ಶುದ್ಧಾಚಾರ, ಇನ್ನೊಬ್ಬರ ಎಂಜಿಲು ತಿನ್ನುವಂಥದ್ದು, ಇನ್ನೊಬ್ಬರ ಅರ್ಧ ಕಚ್ಚಿ ಕೊಟ್ಟರೆ ಅದನ್ನೆಲ್ಲ ಮಾಡ್ಲಿಕ್ಕಿಲ್ಲ. ಯಾಕೆ? ನಮ್ಮಲ್ಲಿ ಗಾಯತ್ರಿ ದೇವಿ ಇದ್ದಾಳೆ, ನನ್ನ ಶರೀರದಲ್ಲಿ ಜನಿವಾರ ಉಂಟು ಅಂತ ಯಾವಾಗಲೂ ಮನಸ್ಸಲ್ಲಿರಬೇಕು. ಇದು 2 ದಿವಸಕ್ಕೆ ಮಾಡುವ ಉಪದೇಶ ಅಲ್ಲ, ಜೀವನ ಪರ್ಯಂತ ಮಾಡಬೇಕಾದಂತಹ ಕರ್ತವ್ಯ, ಗೊತ್ತಾಯ್ತಾ? ಆ ಪ್ರಕಾರವಾಗಿ ನಡ್ಕೊಳ್ಬೇಕು. 4 ಜನ ನೋಡುವಾಗ ಒಳ್ಳೆಯ ಹುಡುಗ ಅಂತ ಹೇಳುವಂತಹ ರೀತಿಯಲ್ಲಿ ನಾವು ಏನು ಮಾಡಬೇಕು, ಜೀವನವನ್ನು ಮಾಡಬೇಕು. ಶಾಲೆಗೆ ಹೋಗಿ ಅಲ್ಲಿ ಕಲಿಸುವಂಥದ್ದನ್ನೆಲ್ಲ ಕಲಿಬೇಕು, ಮನೆಗೆ ಬಂದು ಅಧ್ಯಯನ ಮಾಡಬೇಕು, ಗೊತ್ತಾಯ್ತಾ? ವಿದ್ಯೆ ಇದ್ರೆ ಮಾತ್ರ ನಮಗೆ ಗೌರವ. ಆದ್ರಿಂದ ಒಳ್ಳೆಯ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು, ಗೊತ್ತಾಯ್ತಾ? ಮತ್ತೆ ಜನಿವಾರ ಯಾವಾಗಲೂ ಮೈಯಲ್ಲಿ ಇರಬೇಕು, ಜನಿವಾರವನ್ನು ತೆಗೆದಿಡ್ಲಿಕ್ಕಿಲ್ಲ, ಗೊತ್ತಾಯ್ತಾ? ಮತ್ತೆ ಕುಟುಂಬದಲ್ಲಿ ಸೂತಕ ಎಲ್ಲ ಬಂದ್ರೆ 11ನೇ ದಿವಸ ಹೊಸ ಜನಿವಾರ ಹಾಕಬೇಕು. ಏನಾದ್ರೂ ಈಗ ಇರುವ ಜನಿವಾರ ತುಂಡಾದ್ರೆ ಮರುದಿವಸ ಬೆಳಿಗ್ಗೆ ಹೊಸ ಜನಿವಾರ ಹಾಕೊಳ್ಬೇಕು, ಗೊತ್ತಾಯ್ತಾ? ಈ ರೀತಿಯಲ್ಲಿ ಮತ್ತೆ ವರ್ಷಕ್ಕೆ ಒಂದು ಸಲ ಕುಲದೇವರ ಸನ್ನಿಧಾನಕ್ಕೆ ಹೋಗಿ ಕುಲದೇವರ ಅನುಗ್ರಹ ಪಡ್ಕೊಳ್ಬೇಕು, ಗೊತ್ತಾಯ್ತಾ? ಮತ್ತೆ ಗುರುಪೀಠ ನಮಗೆ ಶೃಂಗೇರಿ, ಗುರುಗಳ ಅನುಗ್ರಹ ಬಹಳ ಮುಖ್ಯ. ವರ್ಷಕ್ಕೆ ಒಂದು ಸರ್ತಿ ಶೃಂಗೇರಿಗೆ ಹೋಗಿ ಶಾರದಾಂಬೆಯ ಗುರುಗಳ ದರ್ಶನವನ್ನು ಮಾಡಿ ಅನುಗ್ರಹವನ್ನು ಪಡ್ಕೊಳ್ಬೇಕು. ಇದೆಲ್ಲ ತಂದೆ ತಾಯಿಯಂದರು ಅದನ್ನು ಆ ಪ್ರಕಾರವಾಗಿ ನಡ್ಕೊಳ್ಬೇಕಾಗ್ತದೆ, ಗೊತ್ತಾಯ್ತಾ? ಈ ರೀತಿಯಲ್ಲಿ ಇನ್ನು ಮುಂದಿನ ಬ್ರಹ್ಮಚಾರಿ ಜೀವನವನ್ನು ನಡೆಸಬೇಕು ಅಂತ ಕುಲಪುರೋಹಿತರು ನಿಮಗೆ ಉಪದೇಶವನ್ನು ಮಾಡಿ ಆಶೀರ್ವಾದ ಮಾಡ್ತಾರೆ, ಆಯ್ತಾ? ತಥಾಸ್ತು ಅಂತ ಹೇಳಿ. ತಥಾಸ್ತು.